Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಶ್ರೇಷ್ಠ ಹೇಗಾದರೂ ಮಾಡಿ ಆದಿ ಭಾಗ್ಯ ಇಬ್ಬರು ಹತ್ರ ಆಗ್ತಾ ಇದ್ದಾರೆ. ಅಕಸ್ಮಾತು ಭಾಗ್ಯನ ಆದಿ ಏನಾದರೂ ಪ್ರೀತಿಸೋಕ್ಕೆ ಶುರು ಮಾಡಿದ್ರೆ ಅವಳ ಜೀವನ ಚೆನ್ನಾಗಾಗತ್ತೆ, ಅವಳು ಚೆನ್ನಾಗಿರಬಾರ್ದು ಅಂತ ಹೇಳಿ ನಿರ್ಧಾರ ಮಾಡಿ ಆಫೀಸ್ನಲ್ಲಿ ರೂಮರ್ಸ್ ಹಬ್ಬಿಸ್ತದೆ. ಹೇಗಿದ್ರು ಭಾಗ್ಯನಿಗೂ ಆದಿಗೂ ಏನೋ ಸಂಬಂಧ ಇರಬೇಕು, ಅದಕ್ಕೆ ಅವರಿಬ್ಬರು ಅಷ್ಟು ಕ್ಲೋಸ್ ಆಗಿದ್ದಾರೆ ಅಂತ ಹೇಳಿ ಇದನ್ನೇ ಇಟ್ಕೊಂಡು ಏನಾದರೂ ಪ್ಲ್ಯಾನ್ ಮಾಡಬೇಕಲ್ಲ ಅಂತ ಹೇಳಿ ಶ್ರೇಷ್ಠ ಯೋಚನೆ ಮಾಡಿ ಆದಿ ಹತ್ರ ಬರ್ತಾಳೆ. ಆದಿಯವರೇ, ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ, ಏನು ಹೇಳಿ ಶ್ರೇಷ್ಠ ಅಂತ ಹೇಳಿ ಹೇಳಿದಾಗ, ನಿಮಗೆ ವಿಚಾರ ಗೊತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ಆದರೂ ಹೇಳೋದು ನನ್ನ ಕರ್ತವ್ಯ ಅಂತ ಹೇಳಿದಾಗ, ಏನಾಯ್ತು ಹೇಳಿ ಶ್ರೇಷ್ಠ ಅಂದಾಗ, ಆಫೀಸ್ನಲ್ಲಿ ನಿಮ್ಮ ಬಗ್ಗೆ ಮತ್ತು ಭಾಗ್ಯನ ಬಗ್ಗೆ ತುಂಬ ರೂಮರ್ಸ್ ಹರಿದಾಡ್ತಾ ಇದೆ ಅಂತ ಕೇಳಿದ ತಕ್ಷಣ ಈ ಕಡೆ ಆದಿ ವಾಟ್, ಏನು ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಹೌದು ಆದಿಯವರೇ, ನಿಮ್ಮ ಬಗ್ಗೆ ಮತ್ತು ಭಾಗ್ಯನ ಬಗ್ಗೆ ಇಲ್ಲಿ ಆಫೀಸವರೆಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ. ನಾನು ಹೇಳೋದು ನಿಮ್ಮ ಒಳ್ಳೇದಕ್ಕೆ, ಅದಕ್ಕಿಂತ ಮುಖ್ಯವಾಗಿ ಭಾಗ್ಯನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ನೀವು ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಭಾಗ್ಯನಿಂದ ಇದ್ದರೆ ತುಂಬ ಒಳ್ಳೇದು ಅವರಿಗೆ, ಇಲ್ಲಾಂದರೆ ನಿಮ್ಮಿಂದ ಅವರಿಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿದಾಗ ಈ ಕಡೆ ಅದು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ. ನನ್ನಿಂದ ಭಾಗ್ಯ ಅವ್ರಿಗೆ ಕೆಟ್ಟ ಹೆಸರು ಬರುತ್ತಾ? ಇಲ್ಲ, ಆಗ ಮಾತ್ರ ಆಗಲೇಬಾರ್ದು, ನಾನು ಯಾವಾಗಲೇ ಆಗಲಿ ಅವ್ರು ಚೆನ್ನಾಗಿರಬೇಕು ಅಂತಲೇ ಅಂದ್ಕೊತಾ ಇದ್ದೀನಿ ಅಂತ ಹೇಳಿ ಅಂದ್ಕೊಂಡು, ಸರಿ ಇನ್ಮೇಲಿಂದ ನಾನು ಭಾಗ್ಯನಿಂದ ದೂರನೇ ಇರ್ತೀನಿ ಅಂತ ಹೇಳಿ ಈ ಕಡೆ ಶ್ರೇಷ್ಠನಿಗೆ ಹೇಳ್ತಾನೆ. ಈ ಕಡೆ ಶ್ರೇಷ್ಠ ಒಂದು ತುಂಬ ಖುಷಿ ಆಗ್ತಾಳೆ. ಅಂತೂ ಇಂತೂ ಆದಿ ಮತ್ತು ಭಾಗ್ಯ ಇಬ್ಬರು ದೂರ ಆಗ್ತಾರೆ ಅಂತ ಹೇಳಿ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ನಿಜವಾಗ್ಲೂ ಅವರಿಬ್ಬರು ದೂರ ಆಗ್ತಾರಾ, ಇಲ್ಲ ಇನ್ನೂ ಹತ್ರ ಆಗ್ತಾರಾ, ಅವರಿಬ್ಬರ ಮಧ್ಯೆ ಪ್ರೀತಿ ಏನಾದರೂ ಶುರುವಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.